ಇದು ಕಾಳಿ ಡಿಜಿಟಲ್ ವಾಹಿನಿ, ಸತ್ಯ ಮತ್ತು ಸ್ಪಷ್ಟ ಸುದ್ದಿ.
ಹಳಿಯಾಳ್ ಪಟ್ಟಣದಲ್ಲಿ ಮಾಟಮಂತ್ರ ವಾಮಾಚಾರ ಪ್ರಕರಣ. ಹಳಿಯಾಳ್ ಪಟ್ಟಣದಲ್ಲಿ ಮಾಟಮಂತ್ರ ವಾಮಾಚಾರ ಪ್ರಕರಣಗಳು ಬೆಳಕಿಗೆ ಬರುತ್ತಿದ್ದು, ವಾಮಾಚಾರ ಮಾಡಿದ ನಿಂಬೆ ಹಣ್ಣನ್ನು ಅಂಗಡಿ ಒಂದರ ಎದುರು ಎಸೆದು ಹೋಗಿದ್ದು, ಈ ಬಗ್ಗೆ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಬಿಳಿ ಬಣ್ಣದ ಆಕ್ಟಿವಾದಲ್ಲಿ ಬಂದ ದಂಪತಿಗಳು ಪಟ್ಟಣದ ಅಂಗಡಿ ಒಂದರ ಎದುರು ಕೆಂಪು ಬಣ್ಣ ದಾರ ಹಾಗೂ ಕಬ್ಬಿಣ ಮೊಳೆಯನ್ನು ಹಾಕಿರುವ ಲಿಂಬುವೊಂದನ್ನು ರಸ್ತೆ ಮೇಲೆ ಎಸೆದು ಹೋಗಿದ್ದಾರೆ. ಲಿಂಬು ಎಸೆದಿರುವ ವಿಡಿಯೋ ಅಲ್ಲಿನ ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿದ್ದು, ಆ ವಿಡಿಯೋ ಇದೀಗ ಎಲ್ಲೆಡೆ ವೈರಲ್ ಆಗಿದೆ. ಮಾಟ ಮಂತ್ರ ಮಾಡಿ ಲಿಂಬು ಎಸೆದು ಹೋಗಿರುವ ಬಗ್ಗೆ ಸಿಸಿ ಕ್ಯಾಮೆರಾದ ವಿಡಿಯೋ ಆಧರಿಸಿ ಬಸವರಾಜ್ ಎಂಬುವರು ಇದೀಗ ಹಳಿಯಾಳ್ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸಿದ್ದಾರೆ. ದೂರು ದಾಖಲಿಸಿಕೊಂಡ ಪೊಲೀಸರು ಆ ವಿಡಿಯೋದಲ್ಲಿ ಕಂಡು ಬಂದಿರುವ ವ್ಯಕ್ತಿ ಯಾರು ಎನ್ನುವುದನ್ನು ಪತ್ತೆ ಹಚ್ಚಬೇಕಾಗಿದೆ ಎಂದು ಹೇಳಿದ್ದಾರೆ.
ಹೇಗೆ? ಸರಿ ಬಿಡು. ಹೇಳ್ತೀನಿ. ಆ ಕಡೆ ಲಿಂಬು ಐತಿ, ಆ ಕಡೆ ಹೋಗಿ.
ಹ್ಮ್ ಮಾಡಿದಿಲ್ಲ.
ಹೇಗೆ? ಸರಿ ಬಿಡು. ಹೇಳ್ತೀನಿ. ಆ ಕಡೆ ಲಿಂಬು ಐತಿ, ಆ ಕಡೆ ಹೋಗಿ.
ಹ್ಮ್ ಮಾಡಿದಿಲ್ಲ.
ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ ಬೀಳ್ಕೊಡುವ ಸಮಾರಂಭ. ಯುವಕರು ದೇಶದ ಕನಸುಗಳ ವಾರಸುದಾರರು: ಎಂಡಿ ವಕ್ಕುಂದ್. ಜಾತಿ ಮತ ಪಂಥಗಳನ್ನು ಅರೆಯದ ಹದಿಹರೆಯವನ್ನು ಕಳಚಿಕೊಂಡು ಪದವಿ ಮೆಟ್ಟಲು ಹತ್ತಿ ಯುವ ಮನಸ್ಸುಗಳು ದೊಡ್ಡವವಾಗುವುದೆಂದರೆ ಸಮಾಜದಲ್ಲಿ ಸಣ್ಣವರಾಗುವುದು. ಎಲ್ಲಿ ಹೋದೆವು ಎಲ್ಲಿ ಹೋದೆವು ಹಳೆ ದಿನಗಳು, ಬಾಲ್ಯದ ನೆನಪುಗಳು ಮರಳಿ ಪಡೆಯುವ ಕಷ್ಟ ಸಾಧ್ಯ. ಪಿಯುಸಿ ಮುಗಿಸಿ ಪದವಿಗೆ ಹೊರಟು ನಿಂತ ನೀವು ತಂದೆ ತಾಯಿ ಕನಸುಗಳನ್ನು ಈಡೇರಿಸುವುದು ನಿಮ್ಮ ಕರ್ತವ್ಯ. ಮುಂದೆ ಸಮಾಜಕ್ಕೆ ಉತ್ತಮ ಪ್ರಜೆಗಳಾಗಬೇಕು ಎಂದು ಅಂಬೇವಾಡಿಯ ಸರ್ಕಾರಿ ಪದವಿ ಕಾಲೇಜಿನ ಪ್ರಾಂಶುಪಾಲರಾದ ಎಂಡಿ ವಕ್ಕುಂದವರು ನುಡಿದರು.
ಹಳೆ ದಾಂಡೇಲಿ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ದ್ವಿತೀಯ ಪಿಯುಸಿ ವಿದ್ಯಾರ್ಥಿಗಳ ಬೀಳ್ಕೊಡುವ ಸಮಾರಂಭವನ್ನು ಉದ್ಘಾಟಿಸಿ ಮಾತನಾಡಿದರು. ಅವತ್ತಿನ ಕಷ್ಟಗಳು ಇವತ್ತಿನ ವಿದ್ಯಾರ್ಥಿಗಳಿಗೆ ಇಲ್ಲ. ಓದಿಗೆ ವಿಪುಲವಾದ ಅವಕಾಶಗಳಿವೆ. ಓದಿನ ಬಗ್ಗೆ ಹೆಚ್ಚಿನ ಗಮನ ಹರಿಸಬೇಕು. ಅಕ್ಷರ ಬದುಕನ್ನು ಬದಲಾಯಿಸುವ ಆಯುಧ, ಅದನ್ನು ಬಳಸಿಕೊಂಡು ಉನ್ನತಿ ಸಾಧಿಸಿ ಎಂದರು. ಸರ್ಕಾರಿ ಪದವಿ ಕಾಲೇಜಿನ ರಾಜ್ಯಶಾಸ್ತ್ರ ವಿಭಾಗದ ಮುಖ್ಯಸ್ಥ ನಾಸಿರ್ ಅಹಮದ್ ಜಂಗುಬಾಯಿ ಮಾತನಾಡಿ, ತಂದೆ ತಾಯಿ ಶಿಕ್ಷಕರು ನಿಮ್ಮ ಜೀವನಕ್ಕೆ ಉತ್ತಮ ಮಾರ್ಗದರ್ಶಕರಾಗಿದ್ದು, ಅವರ ಕನಸುಗಳನ್ನು ನನಸು ಮಾಡಿದರೆ ಅವರು ಪಡುವಷ್ಟು ಖುಷಿ ಯಾರೂ ಪಡುವುದಿಲ್ಲ. ಜವಾಬ್ದಾರಿಯುತ ಬದುಕು ನಿಮ್ಮದಾಗಲಿ ಎಂದರು. ಕಾರ್ಯಕ್ರಮದಲ್ಲಿ ಕಾಲೇಜು ಅಭಿವೃದ್ಧಿ ಸಮಿತಿ ಅಬ್ದುಲ್ ಕರೀಮುಲ್ಲಾ, ಪ್ರೌಢಶಾಲೆ ಮುಖ್ಯೋಪಾಧ್ಯಾಯಿನಿ ಜಯಾ ನಾಯ್ಕ್, ವಿದ್ಯಾರ್ಥಿ ಪ್ರತಿನಿಧಿಗಳಾದ ಸ್ಮೃತಿ ನಾಯ್ಕ್, ದಿನೇಶ್ ದೊಡ್ಮನಿ ವೇದಿಕೆಯಲ್ಲಿದ್ದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಕಾಲೇಜಿನ ಪ್ರಾಂಶುಪಾಲರಾದ ನಾಗರೇಖಾ ಗಾಂವ್ಕರ್ ವಹಿಸಿ ಮಾತನಾಡಿದರು. ನಾಯ್ಕ ವಿದ್ಯಾರ್ಥಿಗಳಾದ ರಾಧಿಕಾ ಶಿರೋಡ್ಕರ್, ಸುಫಿಯಾ ನದಾಫ್ ಸ್ವಾಗತಿಸಿ ನಿರೂಪಿಸಿ ವಂದಿಸಿದರು. ಈ ಸಂದರ್ಭದಲ್ಲಿ ಕಾಲೇಜಿನ ಪ್ರಾಧ್ಯಾಪಕರಾದ ಸುಮಂಗಲಾ ನಾಯ್ಕ್, ಅನಿಲ್ ರೇಗೋ, ಪ್ರಶಾಂತ್ ಜಾಧವ್, ರಾಧಿಕಾ ಚೋಪ್ಡೆ, ಸುಜಾತಾ ನಾಯ್ಕ್, ಶಶಿಕಲಾ ಬನ್ನಿಗೋಳ್, ಉಷಾ ಸಳ್ಗಾಂವ್ಕರ್, ಗೌರಿ ಚಲ್ವಾದಿ, ಪ್ರವೀಣ್ ಕುಮಾರ್ ಸುಲಾಕೆ, ಅನಿತಾ ಅನಗವಾದಲ್, ಸುಜಾತಾ ವಾಲಿಗರಿ ಇದ್ದರು.
ವಿದ್ಯಾರ್ಥಿಗಳೇ, ನಾನು ಇವತ್ತು ಮಾನ್ಯ ಪ್ರಾಂಶುಪಾಲರ ಮೇರೆಗೆ ಇವತ್ತು ಈ ಕಾರ್ಯಕ್ರಮಕ್ಕೆ ಅತಿಥಿಯಾಗಿ ಬಂದಿರುವುದು. ಮಾನ್ಯ ಪ್ರಾಂಶುಪಾಲ ಡಾಕ್ಟರ್ ಎಂ ಡಿ ವಕ್ಕುನ್ ಸರ್ ಅವರು ನಮ್ಮ ಪಕ್ಕದಲ್ಲಿದ್ದಾರೆ. ಸರ್, ಈಗಾಗಲೇ ಹೇಳಿದಂಗೆ ಪಿ ಯು ಸಿ ಮುಗಿಸಿ ನೀವು ಈಗ ಡಿಗ್ರಿ ಹೋಗುವಂತ ಹಂತದಲ್ಲಿದೆ.
ಓದಿದೆ, ನಾನು ಈ ಕಾಲೇಜ್ ಸ್ಟೂಡೆಂಟ್ ಅಂದ್ರೆ ಆ ಮಟ್ಟಕ್ಕೆ ನಿಮ್ ಕಾಲೇಜ್ ಬೆಳಿಬೇಕು. ಬೆಳಿಬೇಕಾದರೆ ನೀವು ಅದಕ್ಕೆ ನಿಮ್ ಮೇಲೆ ಬಹಳಷ್ಟು ಅಂದ್ರೆ ಆ, ನಿಮ್ ಮೇಲೆ ಅದರದ್ದು ಬ- ಈಗ ನಿಮ್ಗೆ ಒಂದ್ ತಿಂಗಳೇ ಇದೆ, ನೀವು ನಿಮ್ ರಿಸಲ್ಟ್ ಮೇಲೆ ಆಮೇಲೆ ನೀವು ಹೆಂಗ್ ಬಿಹೇವ್ ಮಾಡ್ತೀರಿ ಅಂದ್ರೆ ನಿಮ್ಮ ಬಾಡಿ ಲ್ಯಾಂಗ್ವೇಜ್, ನೀವು ಹೊರಗೆ ಹೋಗ್ತೀರಿ, ಹೊರಗೆ ರೋಡ್ ಮೇಲೆ ಹೋಗ್ತಾ ಇರ್ತೀರಿ, ಒಂದು ಇದು ರೋಡ್ ಮೇಲೆ ಹೋಗ್ತಾ ಇದ್ದೀರಿ.
ಶ್ರುತಿ ನನ್ನ ಸ್ಟೂಡೆಂಟ್. ಯೂಸಲಿ ಹೇಳ್ಬೇಕಂದ್ರೆ ಶ್ರುತಿ ನನ್ನ ಸ್ಟೂಡೆಂಟ್, ಒಳ್ಳೆ ವಿದ್ಯಾರ್ಥಿನಿ ಅವಳು, ಮತ್ತೆ ಒಳ್ಳೆ ಟೀಚರ್ ಕೂಡ. ಆದ್ರೆ ಕಲಿಸ್ಲಿಕ್ಕೆ ಅವಳಿಗೆ ಕಷ್ಟ ಆಗ್ತಿತ್ತು. ನೀವು ಬಹಳ ತೊಂದರೆ ಕೊಟ್ಬಿಟ್ರಿ, ಹಾಗಾಗಿ ಅವಳು ಸ್ವಲ್ಪ ಹಾರ್ಡ್ ಆಗಿ ನಿಮ್ಮ ಹತ್ರ ಸ್ವಲ್ಪ ಬಿಹೇವಿಯರ್ ಬೈದಿರ್ಬೋದು. ಯಾವ ಶಿಕ್ಷಣ.
ಯಾಕೆಂದರೆ ನಾನು ಒಮ್ಮೆ ನಿಮ್ಮ ಹಾಗೆ ಇದ್ದೆ, ನಾನು ಒಮ್ಮೆ ನಿಮ್ಮ ಹಾಗೆ ಇದ್ದೆ, ನಾವೆಲ್ಲರೂ ಒಮ್ಮೆ ನಿಮ್ಮ ಹಾಗೆ ಇದ್ವಿ. ನಲವತ್ತು ವರ್ಷಗಳ ಹಿಂದೆ ನಲವತ್ತು ವರ್ಷಗಳ ಹಿಂದೆ ನಾನು ಇಂಥದೇ ಒಂದು ಪುಟ್ಟ ಅರ್ಥಪೂರ್ಣ ಭಾವಪೂರ್ಣವಾದ ಸಮಾರಂಭದಲ್ಲಿ.
Tribal eco shop ನೂರು ಪರ್ಸೆಂಟ್ ಶುದ್ಧ ಗೃಹ ಬಳಕೆ ವಸ್ತುಗಳು ಮತ್ತು ಆಯುರ್ವೇದಿಕ್ ಔಷಧಿಗಳು ರಾಜ್ಯ, ದೇಶ ವಿದೇಶಗಳಲ್ಲಿ ವಿತರಣೆಯಾಗುತ್ತಿರುವ ಏಕೈಕ ಅಂಗಡಿ ದಾಂಡೇಲಿ ಗಣೇಶ್ ಗುಡಿ ಮತ್ತು ಗೋಕರ್ಣದಲ್ಲಿ ಲಭ್ಯವಿದೆ. ಕೆಲವೊಂದು ಆಯುರ್ವೇದ ಔಷಧಿಗಳ ಮೇಲೆ ರಿಯಾಯಿತಿ ದರ ಮತ್ತು ಮನಿ ಬ್ಯಾಕ್ ಗ್ಯಾರಂಟಿ ಇರುತ್ತದೆ. ಈಗಲೇ ಸಂಪರ್ಕಿಸಿ. ವಿಳಾಸ: Tribal Eco Shop, J N Road, Dandeli. ದೂರವಾಣಿ ಸಂಖ್ಯೆ nine four eight one four four eight four four five two ಮತ್ತು ವೆಬ್ಸೈಟ್ ವಿಳಾಸ W W W dot tribal eco shop dot com. ಇಂದೇ ಸಂಪರ್ಕಿಸಿ, ಇದರ ಪ್ರಯೋಜನ ಪಡೆಯಿರಿ.
ನಮ್ ಶಾಪ್ ಹೆಸರು ಟ್ರೈಬಲ್ ಎಕೋ ಶಾಪ್ ಅಂತ. ಈಗ ಇಲ್ಲೇನ್ ನಿಮಗೆ ಪ್ರಾಡಕ್ಟ್ ಕಾಣಿಸಿದೆ, ಇದೆಲ್ಲ home made products, Ayurveda medicines. ಇಲ್ಲಿರೋ ಏಯ್ಟಿ ಪರ್ಸೆಂಟ್ ಪ್ರಾಡಕ್ಟ್ಸ್ ನಾವು ನಮ್ಮ ಆ, ಗುಡಿ ಕೈಗಾರಿಕೆಯಲ್ಲಿ ರೆಡಿ ಮಾಡ್ತೀವಿ. ಆ, ಇಲ್ಲಿರುವಂತ ಪ್ರಾಡಕ್ಟ್ಸ್ ಅಲ್ಲಿ ನಿಮಗೆ ಕೆಲವೊಂದು ನಾವು ಪ್ರಾಡಕ್ಟ್ಸ್ ಗೆ ಹೇರ್ ಫಾಲ್ದು, ಪೇನ್ ಆಯಿಲ್, ಡ್ಯಾಂಡ್ರಫ್ಗೆ ಆ ತರ ಪ್ರಾಡಕ್ಟ್ ಎಲ್ಲ ನಾವು ಮನಿ ಬ್ಯಾಕ್ ಗ್ಯಾರಂಟಿ ಕೂಡ ಕೊಡ್ತೀವಿ. ಪ್ರಾಡಕ್ಟ್ಸ್ ಎಲ್ಲ ನಾವೇ ಮಾಡೋದ್ರಿಂದ ಪ್ರಾಡಕ್ಟ್ ಕ್ವಾಲಿಟಿ ಮೇಲೆ ನಾವು ಗ್ಯಾರಂಟಿನ ಕೊಡ್ತೀವಿ. ಹಂಗೇನೆ ನಮ್ ಶಾಪ್ ಬಂದ್ಬಿಟ್ಟು ದಾಂಡೇಲಿ ಗಣೇಶ್ ಗುಡಿ ಇಳುವ, ಹಾಗೇನೆ ಗೋಕರ್ಣ ಓಂ ಬೀಚ್ ಅಲ್ಲಿ ಇದೆ. ಈ ತರ ನಮ್ದು ಮೂರ್ ಶಾಪ್ಗಳು ಇವೆ. ಯಾರೆಲ್ಲ ಶಾಪಿಗೆ ಬರೋದು ಇದೆ ಅವರು ದಾಂಡೇಲಿ ಇಳುವ ಅಥವಾ ಗಣೇಶ್ ಗುಡಿ, ಇಲ್ಲ ಅಂದ್ರೆ ಆ, ಗೋಕರ್ಣ ಶಾಪ್ ಅಲ್ಲಿ ಬರ್ಬೋದು. ಇಲ್ಲ ಅಂತ ಹೇಳಿದ್ರೆ ನಮ್ಗೆ ವೆಬ್ಸೈಟ್ ಥ್ರೂ ಆರ್ಡರ್ ಮಾಡಿದ್ರೆ ಇಂಡಿಯಾದಲ್ಲಿ ಎಲ್ಲಿ ಬೇಕಾದ್ರೂ ನಾವು ಕೊರಿಯರ್ ಗಳನ್ನ ಕಳಿಸ್ಕೊಡ್ತೀವಿ. ನೀವು ವೆಬ್ಸೈಟ್ ಅಲ್ಲಿ ಆರ್ಡರ್ನ ಮಾಡ್ಬೋದು. W W dot tribal eco shop dot com ಅಂತ ವೆಬ್ಸೈಟ್ ಕೂಡ ಇದೆ.